ಮತ್ತೆ ಸ್ಟಾರ್ಟ್ ಆಯ್ತಾ ನಿಮ್ಮ ಜಗಳ?
ತಗೋ, ಇವಳು ಮಾಡಿರೋ ಅಡುಗೆ ಟೇಸ್ಟ್ ನೋಡು, ನಿನಗೆ ಗೊತ್ತಾಗುತ್ತೆ.
ಚೆನ್ನಾಗಿದೆ ಅಲ್ಲ ಪುಳಿಯೋಗರೆ?
ಅಯ್ಯಯ್ಯೋ, ಇದು ಪುಳಿಯೋಗರೆ ಅಲ್ಲ ಅಂತಪ್ಪ, ಬಿರಿಯಾನಿ ಅಂತೆ.
ಇದು ಬಿರಿಯಾನಿನಾ?
ಕಾಫಿ ಮಾಡು ಅಂದರೆ ಖಾರ ಖಾಲಿ ಆಗೈತಿ ಅಂತಳೆ, ಪೇಪರ್ ದೋಸೆ ಮಾಡು ಅಂದರೆ ಪೇಪರ್ ಖಾಲಿ ಆಗೈತಿ ಅಂತಾಳೆ.
ಹಾಂ.
ಇನ್ನು ನೀರು ದೋಸೆ ಮಾಡು ಅಂದರೆ ಹಂಚಿನ ಮೇಲೆ ನೀರು ಸುಮ್ಮನೆ ಸುರಿತಾಳೆ, ಸುರು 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 ಅಂತ ಅದು ಸೀದೋಗುತ್ತೆ. ನೋಡ್ರಿ, ದೋಸೆನೇ ಬರ್ತಾ ಇಲ್ಲ ಅಂತ ಹೇಳ್ತಾಳೆ.
ಹೌದಾ?
ಹೌದಪ್ಪ, ಹೌದು. ಇವಳು ಖಾರ ಹಾಕಿ ಅಡುಗೆ ಏನಾದ್ರು ತಿನ್ಬಿಟ್ರೆ ಬೆಳಗ್ಗೆ ಟಾಯ್ಲೆಟಲ್ಲಿ ಸೀಟ್ ಬೆಲ್ಟ್ ಹಾಕೊಂಡು ಕುತ್ಕೋಬೇಕು ನಾವು. ಕಸ ಬಳದ್ ನೆಲ ಒರೆಸು ಅಂತ ಅಂದರೆ ಕಸ್ಟಮರ್ಗಿನ ಹಸಿ ಮಾಡಿಟ್ಟಾಳೆ.
ಅಯ್ಯೋ, ಯಾಕಮ್ಮ ಅಕಸ್ಮಾತ್ ಯಾಕೆ ಹಸಿ ಮಾಡಿದೆ?
ಅಯ್ಯೋ, ಹಸಿ ಮಾಡಿ ಕಸ ಹೊಡೆದ್ಬಿಟ್ರೆ ಕಸ ಹೊಡೆಯೋದು ನೆಲ ಒರೆಸೋದು ಎರಡು ಒಟ್ಟಿಗೆ ಆಗ್ಬಿಡುತ್ತಲ್ಲಣ್ಣ, ಅದಕ್ಕೆ ಹಾಗೆ ಮಾಡಿದೆ.
ಮದ್ವೆಗೆ ಮುಂಚೆ ಹೇಗಿದ್ಲು, ಇವಾಗ ನೋಡಿ ಹೇಗಾಗಿದ್ದಾಳೆ.
ಹಾ ಹಾ, ಇವ್ರೇನು ಕಮ್ಮಿ? ಮದುವೆ ಮುಂಚೆ ಸೊಣಕಲ್ ಕಡ್ಡಿ ಥರ ಇದ್ರು. ನಾನು ಬಂದ್ಮೇಲೆ ನಾನು ಮಾಡೋ ಅಡುಗೆ ತಿಂದು ತಿಂದು ದಪ್ಪ ಆಗಿದ್ದಾರೆ ನೋಡಿ.
ಹೌದು ಕಣೆ, ನೀನು ಮಾಡೋ ಅಡುಗೆ ತಿಂದು ತಿಂದು ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ನನಗೆ.
ಅಯ್ಯೋ ಅಣ್ಣ, ಇವ್ರೇನು ಕಮ್ಮಿನಾ? ಮದ್ವೆಗೆ ಮುಂಚೆ ಎಷ್ಟು ಸುಳ್ಳು ಹೇಳಿದ್ರು ಗೊತ್ತಾ?
ನಾನಾ?
ಮದ್ವೆಗೆ ಮುಂಚೆ ಊರಲ್ಲಿ ಏನೇನಿದೆ ಅಂತ ಅಂದ್ರೆ 100 ಎಕರೆ ತೆಂಗಿನ ತೋಟ, 150 ಎಕರೆ ಕಬ್ಬಿನ ಗದ್ದೆ, ಮೂರ್ನಾಲ್ಕು ದೇವಸ್ಥಾನಗಳಿವೆ ಅಂತ ಯಾರು ಸುಳ್ಳು ಹೇಳಿದ್ದು?
ನೀನು ಯಾಕೋ ಹಾಗೆ ಸುಳ್ಳು ಹೇಳಿದ್ದೆ?
ಅಯ್ಯೋ, ಊರಲ್ಲಿ ಏನೇನಿದೆ ಅಂತ ಕೇಳಿದ್ರು, ಅದಕ್ಕೆ ನಾನು ಹಾಗೆ ಹೇಳಿದ್ದೆ. ಏನು ನನ್ನ ಹತ್ರ ಇದೆ ಅಂತ ಹೇಳಿದ್ದೆ. ಓ, ನೀವು ತಪ್ಪು ತಿಳ್ಕೊಂಡ್ರೆ ನಾವೇನು ಮಾಡೋಕ್ಕಾಗುತ್ತೆ?
ಮದ್ವೆಗೆ ಮುಂಚೆ ನನ್ನ ಕೆಲಸ ಏನಂತ ಹೇಳಿದ್ರೆ ನೀವು?
ಹಾಂ, ಕ್ಯಾಶಿಯರ್ ಕೆಲಸ. ಹೋಗ್ತಿಲ್ವಾ ಕ್ಯಾಶಿಯರ್ ಕೆಲಸಕ್ಕೆ?
ಕ್ಯಾಶಿಯರಾ? ಯಾವ ಬ್ಯಾಂಕಲ್ಲಿ?
ಏ, ಬ್ಯಾಂಕಲ್ಲ.
ಮತ್ತೆ?
ಬನ್ನಿ ಬನ್ನಿ ಬನ್ನಿ, 5 10, ಬನ್ನಿ ಬನ್ನಿ ಬನ್ನಿ, 5 10, ಫುಲ್ ಪ್ಯಾಕೇಜ್ 12 ರೂಪಾಯಿ. ಏನೋ ರಮೇಶ, ಕಂಡೇ ಇಲ್ಲ, ಈ ಕಡೆ ಬಂದೇ ಇಲ್ಲ, ಭಾಳ ದಿನ ಆಯಿತು. ಊಟ ಗೀಟ ಸರಿಗೆ ಮಾಡ್ತಿದ್ಯಾ ಇಲ್ಲ?
ಇಲ್ಲ ಅಣ್ಣ, ಮೈಗೆ ಹುಷಾರಿರ್ಲಿಲ್ಲ, ನಾನು ಕೆಲಸಕ್ಕೆ ಬಂದಿರಲಿಲ್ಲ. 5 ವರ್ಷ ಆರ್ಮಿಯಲ್ಲಿ ಕೆಲಸ ಮಾಡಿದ್ದೀನಿ ಅಂದ್ರಲ್ಲ, ನಿಜಾನಾ?
ಹಾಂ, ನಿಜ.
ಯಾವ ಆರ್ಮಿ?
D boss army.
ಮದ್ವೆಗೆ ಮುಂಚೆ ಫೋರ್ ವೀಲರ್ ಇದೆ ಅಂದಿದ್ರಲ್ಲ, ಎಲ್ಲಿದೆ?
ಅಯ್ಯೋ, ಹೊರಗೆ ನೋಡು, ಇದೆ ಅಲ್ಲ ನಮ್ಮ ಅಜ್ಜಿದು ತರಕಾರಿ ಬಂಡಿ, ಅದು ಕೂಡ ಫೋರ್ ವೀಲರೇ.
ತರಕಾರಿ ಬಂದು ಫೋರ್ ವೀಲರ್ ಅಂತ ಹೇಳಿದ್ಯಾ, ಮತ್ತೇನು?
ಅಯ್ಯೋ, ಇನ್ನು ಎಷ್ಟು ಎಷ್ಟು ಸುಳ್ಳು ಹೇಳಿದಾರೆ ಗೊತ್ತಾ ಅಣ್ಣ? ಇವು ಸಣ್ಣ ವಯಸ್ಸಲ್ಲಿದ್ದಾಗ ಮನೇಲಿ ಡೈಮಂಡ್ಗಳ ಜೊತೆನೆ ಅಂತೆ ಆಟ ಆಡಿ ಬೆಳೆದಿದ್ದು.
ಒರಿಜಿನಲ್ ಡೈಮಂಡ್ ಅಲ್ಲ ನಾನು ಹೇಳಿದ್ದು.
ಮತ್ತೆ?
ಇಸ್ಪಿಟ್ ಡೈಮಂಡ್.
ಗೋವಿಂದ ಗೋವಿಂದ.
ಒಂದಾದ್ರೂ ನಿಜ ಹೇಳಿದ್ದೀರಾ ನನ್ನ ಹತ್ರ? ಈ ಗಂಡಸ್ನ ನಂಬಾರ್ದು, ಸುಳ್ಳು ಸುಳ್ಳು ಹೇಳಿ ಯಾರ ಮನೆ ಕಟ್ಬಿಡ್ತಾರೆ.
ಹಾಂ, ನೀವು ಹೆಂಗಸರು ನಗ್ನಗ್ತಾ ಸಮಾಧಿನ ಕಟ್ಬಿಡ್ತೀರಾ.
ನಾವ್ಯಾವಾಗ್ರಿ ರಂಗಕ್ಕ ಸಮಾಧಿ ಕಟ್ಟಿದ್ವಿ?
ನಾವು ಯಾವಾಗ ಸುಳ್ಳು ಹೇಳಿದ್ವಿ?
ಅಣ್ಣ, ನೀವೇ ಹೇಳಿ, ಸುಳ್ಳು ಹೇಳೋರು ಜಾಸ್ತಿ ಹೆಣ್ಮಕ್ಳ ಗಂಡ್ಮಕ್ಳ?
ನನ್ನ ಪ್ರಕಾರ ಜಾಸ್ತಿ ಸುಳ್ಳು ಹೇಳೋದು ಗಂಡು ಮಕ್ಕಳೇ.
ಹಾಂ, ಕರೆಕ್ಟಾಗಿ ಹೇಳಿದ್ರಿ.
ಆದರೆ ಅದಕ್ಕೆ ಕಾರಣ ಹೆಣ್ಮಕ್ಳೇ.
ಅಣ್ಣ, ನನ್ನ ಗಂಡಗೆ ನನ್ನ ಬರ್ತಡೇ ಯಾವಾಗ ಕೇಳ್ಬಿಡಿ.
ಅದೇನು ದೊಡ್ಡ ಗಾಂಧಿ ಜಯಂತಿ ಎಲ್ಲ ನೆನ್ಪಿಟ್ಕೊಳಕ್ಕೆ.
ಇವರನ್ನ ಕಟ್ಕೊಂಡು ತಪ್ಪು ಮಾಡ್ಬಿಟ್ಟೆ ನಾನು. ನಮ್ಮಪ್ಪ ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ರು.
ಇವಳನ್ನ ಕಟ್ಕೊಂಡು ತಪ್ಪು ಮಾಡಿದೆ ನಾನು. ನಮ್ಮಮ್ಮ ಎಂತ ಚೆನ್ನಾಗಿ ಅಡುಗೆ ಮಾಡ್ತಿದ್ರು.
I hate you.
Same.
ನಮ್ಮಪ್ಪ ಹೇಳಿದ್ರು, ಇವನನ್ನ ಮದುವೆ ಆಗೋದು ಬೇಡ, ಗೌರ್ಮೆಂಟ್ ಜಾಬಲ್ಲಿ ಇರೋರಿಗೆ ಮದುವೆ ಮಾಡ್ತೀನಿ ಅಂತ. ನಾನೇ ಕೇಳಲಿಲ್ಲ.
ಇನ್ನು ನಮ್ಮ ಮಾವ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಗೌರ್ಮೆಂಟ್ನವ್ರಿಗೆ 100 ಸಾರಿ ಬೈತಾರೆ. ಅಂಥದ್ರಾಗೆ ಅಳಿಯಂಗೆ ಗೌರ್ಮೆಂಟ್ ಜಾಬೇ ಇರ್ಬೇಕಂತೆ. ಎಲ್ಲ ಅತ್ತೆ ಮಾವಂದ್ರಿಗೆ ಅಳಿಯ ಗೌರ್ಮೆಂಟ್ ಜಾಬಲ್ಲೇ ಇರಬೇಕು.
ಹ್ಞೂ.
ಆದರೆ ಅವ್ರ ಮಗಳೇ ಸೆಕೆಂಡ್ PUC fail ಆಗಿಬಿಟ್ಟಿರ್ತಾಳೆ. ಅಳಿಯಂಗೆ 10-20 ಎಕರೆ ಹೊಲ ಇರಬೇಕಂತೆ.
ಹಾಂ.
ಮತ್ತು ಅಳಿಯ ರೈತ ಆಗಿರ್ಬಾರ್ದಂತೆ. ವ್ಯವಸಾಯ ಇನ್ಯಾರು ಮಾಡ್ತಾರೆ? ಏನು ಇವ್ರಪ್ಪ ಮಾಡ್ತಾರಾ? ಹುಡುಗಿ ಸ್ಕೂಲ್ ಪ್ರೈವೇಟು, ಕಾಲೇಜ್ ಪ್ರೈವೇಟು, ಆ ಹಾಸ್ಪಿಟ್ಲು ಪ್ರೈವೇಟು, ಕೊನೆಗೆ ಇನ್ಸ್ಟಾಗ್ರಾಮು ಪ್ರೈವೇಟ್. ಆದರೆ ಹುಡುಗ ಮಾತ್ರ ಗೌರ್ಮೆಂಟ್ ಆಗಿರಬೇಕು. ಇಂಜೆಕ್ಷನ್ ನೋಡಿದ್ರೆ ಓಡೋಗ್ತಿರ್ತಾಳೆ, ಅಳಿಯ ಡಾಕ್ಟರ್ ಇರ್ಬೇಕಂತೆ. ಬರೀ ಗೌರ್ಮೆಂಟ್ ಜಾಬ್ ಬೇಕು, ಗೌರ್ಮೆಂಟ್ ಜಾಬ್ ಬೇಕು. ಒಂದು ಕೆಲಸ ಮಾಡಿಬಿಡಿ ನೀವು ಹುಡುಗಿರೇ, 1 ಲಕ್ಷ ಸಂಬಳ ಬರೋ ಅಂಥ ಗೌರ್ಮೆಂಟ್ ಜಾಬ್ನ ಹುಡ್ಕೊಂಬಿಡಿ. ನಾವೇ ಮನೇಲಿ ಅನ್ನ ಸಾಂಬಾರು ಮಾಡಾಕ್ತೀವಿ.